ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತಿರೋ ಖಂಡಿತವಾಗಿಯೂ ಈ ರೀಡಿಂಗ್ ನಿಮಗೆ ಕನೆಕ್ಟ್ ಆಗುತ್ತೆ. ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲರಿಗೂ ಎಲ್ಲ ವಿಚಾರಗಳು ಕನೆಕ್ಟ್ ಆಗೋದಿಲ್ಲ. ಹಾಗೆ ನಾನು ವೈಯಕ್ತಿಕ ರೀಡಿಂಗ್ ಕೂಡ ಮಾಡೋದಿಲ್ಲ ಸ್ನೇಹಿತರೆ. ಹಾಗಾದರೆ ಇವತ್ತಿನ ದಿನ ಬಾಬಾರವರು ನಿಮಗೆ ಯಾವ ರೀತಿಯ ಒಂದು ಮೆಸೇಜನ್ನು ಹಾಗೆ ಗೈಡೆನ್ಸನ್ನು ಕೊಡ್ತಿದ್ದಾರೆ, ಹಾಗೆ ಬ್ಲೆಸ್ಸಿಂಗ್ಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಹಿಂದಿನ ಕರ್ಮಗಳಿಗೆ ತಕ್ಕ ಹಾಗೆ ಈಗ ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿ ಒಂದು ಸಮಯವನ್ನು, ಒಂದು ಸೆಲೆಬ್ರೇಷನನ್ನು ಬ್ಯಾಲೆನ್ಸ್ ಮಾಡ್ತೀರಾ, ಅದು ನಿಮ್ಮ ಜೀವನದಲ್ಲಿ ಯಾವ ರೀತಿ ಪರಿವರ್ತನೆ ತರುತ್ತೆ, ಹಾಗೆ ಕೆಲವು ಪಾಠಗಳನ್ನು ಕಲಿಸುವ ಮೂಲಕ ನೀವೊಂದು ಪರಿವರ್ತನೆ ಹೊಂದಿಕೆ ದಾರಿ ಕೂಡ ಮಾಡಿಕೊಡುತ್ತಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗಾದರೆ ಬಾಬಾರವರು ನಿಮಗೆ ಯಾವ ರೀತಿಯ ಸಂದೇಶವನ್ನು ನಿಮ್ಮ ಈಗಿನ ಮನಸ್ಥಿತಿಗೆ ಹಾಗೆ ಗೊಂದಲಗಳಿಗೆ ಉತ್ತರದ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ನೀವು ಯಾವ ರೀತಿ ವಿಚಾರವನ್ನು ಈ ಸಮಯದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅಂದರೆ ಅದು ಯಾವುದೇ ರೀತಿಯಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ಈ ಸಮಯ ನಿಮ್ಮ ಮನಸ್ಸು ಯಾವುದಕ್ಕೋಸ್ಕರ ಹಾತೊರಿತಾ ಇದೆ ಅನ್ನೋದಾದರೆ ಇಲ್ಲಿ ಮೊದಲನೇದಾಗಿ ಬಾಬಾ ನಿಮಗೆ ಯಾವ ಆಶೀರ್ವಾದದ ಒಂದು ಕೃಪೆಯನ್ನು ನಿಮ್ಮ ಮೇಲೆ ಬೀರ್ತಾ ಇದ್ದಾರೆ ಅಂದರೆ ನೋಡಿ, ಇಲ್ಲಿ ಸೆಲೆಬ್ರೇಟ್ ಕಾರ್ಡ್ ಬರ್ತಾ ಇದೆ. ಅಂದರೆ ಅಲ್ಲಿಗೆ ನೀವು ಯಾವುದೋ ಒಂದು ಅತ್ಯಂತ ಇಷ್ಟವಾಗುವ ಒಂದು ಸಮಯ ಸಂದರ್ಭವನ್ನು ನಿಮ್ಮ ಜೀವನದಲ್ಲಿ ಸೆಲೆಬ್ರೇಟ್ ಮಾಡ್ತೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಸಮೃದ್ಧಿ ಬರ್ತಾ ಇದೆ. ಅಂದರೆ ಒಂದು ಉತ್ತಮವಾದ ಕೆಲಸದ ಆಯ್ಕೆಯಲ್ಲಿದ್ರಿ, ಆ ಕೆಲಸ ಸಿಗತ್ತೆ. ಹಾಗೆ ಈ ಸಮಯದಲ್ಲಿ ಯಾವುದೋ ಒಂದು ಸಂಕಲ್ಪವನ್ನು ಮಾಡಿ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀರಾ ಅಂದರೆ, ವ್ರತವನ್ನು ಮಾಡ್ತಾ ಇದ್ದೀರಾ ಅಂದರೆ, ಈ ಸಮಯದ ಊರ್ಜೆಗಳ ಪ್ರಕಾರ ನೀವು ಆ ಕೆಲಸದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ತೀರ. ಅಂದರೆ ಆ ಕೆಲಸ ಕೈಗೂಡುತ್ತೆ. ಅದು ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ನೀವು ಅಂದ್ಕೊಂಡಿದ್ದು ಆದಷ್ಟು ಬೇಗನೆ ನಡೆಯುತ್ತೆ ಅನ್ನೋ ರೀತಿಲಿ ಅದನ್ನು ಸೆಲೆಬ್ರೇಟ್ ಮಾಡ್ತೀರಾ, ಆ ವಿಚಾರವನ್ನು ಸಂಭ್ರಮಿಸ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತಾಯಿದೆ. ಅಂದರೆ ಬಾಬಾರವರ ಆಶೀರ್ವಾದದ ಜೊತೆಗೆ ಕೆಲವು ದೇವತೆಗಳ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮ್ಮನ್ನು ಗೈಡ್ ಮಾಡ್ತಾ ಇದೆ, ಹಾಗೆ ಪ್ರೊಟೆಕ್ಟ್ ಕೂಡ ಮಾಡ್ತಾ ಇದೆ, ಹಾಗೆ ಮುಂದೆ ತಗೊಂಡೋಗ್ಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ನಡೆಸ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅದ್ರ ಜೊತೆಗೆ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಕೂಡ ಇದೆ. ಹಾಗೆ ನೀವು ಏನು ಈ ಸಮಯದಲ್ಲಿ ಒಂದು ಆತ್ಮಸ್ಥೈರ್ಯದಿಂದ ಮುಂದುವರಿತಾ ಇದ್ದೀರಲ್ಲ, ಧೈರ್ಯದಿಂದ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀರಾ, ಹಾಗೆ ಏನಾದರೂ ನನ್ನ ಜೀವನದಲ್ಲಿ ನಾನೊಂದು ಮಾಡಲೇಬೇಕು ಅನ್ನೋ ರೀತಿಲಿ ಆ ಕೆಲಸದತ್ತ ನಿಮ್ಮ ಗಮನವನ್ನು ನೀವು ಕೊಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಈ ಸಮಯ ಅದಕ್ಕೆ ಒಂದು ಉತ್ತಮವಾದ ಸಮಯ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಹೆದರಬೇಡ, ಮುಂದೆ ಹೋಗು, ನಿನ್ನ ಜೊತೆ ನಾನು ಇರ್ತೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಗುರುವು ಫಲವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅಂದ್ಕೊಂಡದನ್ನು ನೀವು ಪಡ್ಕೊಳ್ತೀರಾ. ಹಾಗಾಗಿ ಯಾವ ಕೆಲಸದಲ್ಲಿ ನೀವೊಂದು ನಿರ್ಧಾರವನ್ನು ತಗೊಂಡು ಮುಂದೆ ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ದೀರಲ್ಲ, ಆ ಸಮಯ ಉತ್ತಮವಾಗಿದೆ. ಅಂದರೆ ಇಲ್ಲಿ ದೈವಿಕ ಸಮಯ ಶುರುವಾಗಿದೆ. ಅಂದರೆ ನಿಮಗೆ ಒಂದು ಒಳ್ಳೆಯ ಸಮಯ ಶುರುವಾಗಿದೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಕರ್ಮವನ್ನು ಕಳ್ಕೊಳ್ತಾ ಇದ್ದೀರಾ, ಹಾಗೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಪ್ರಯತ್ನವೂ ಪಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ಈ ಎರಡೂ ಕರ್ಮಗಳು ನಿಮ್ಮನ್ನು ಒಂದು ಉತ್ತಮವಾದ ವಿಶೇಷವಾದ ದಾರಿಯತ್ತ ಕರ್ಕೊಂಡು ಹೋಗ್ತಾ ಇದ್ದಾವೆ ಅನ್ನೋ ರೀತಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಅದೇ ಪ್ರಕಾರ ಯಾರು ನಿಮಗೆ ಯಾವ ರೀತಿ ನೋವು ಕೊಟ್ಟಿದ್ರಲ್ಲ ಆ ನೋವನ್ನು ಅವರು ಒಂದಲ್ಲ ಒಂದು ರೀತಿಯಲ್ಲಿ ಅನುಭವಿಸ್ತಾರೆ. ಅದು ಇವಾಗಾದರೂ ಆಗ್ಬೋದು, ಮುಂದಿನ ದಿನಗಳಲ್ಲಾಗಿರ್ಬೋದು, ಖಂಡಿತವಾಗಿ ಅದು ಅವರಿಗೆ ಮರಳಿ ಸಿಕ್ಕೇ ಸಿಗುತ್ತೆ. ಇದೇ ರೀತಿ ಕಾರ್ಮಿಕ್ ಸೈಕ್ಲಿಂಗ್ ನಡೀತಾ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ನೋವಾಗ್ತಾ ಇದೆ ಅಂದರೆ ಅದು ಯಾವುದೋ ಜನ್ಮದಲ್ಲಿ ನೀವು ಯಾರಿಗೋ ಕೊಟ್ಟಿರ್ಬೋದು, ಆ ರೀತಿಯಾಗಿ ಅದೇ ರೀತಿ ಇಲ್ಲಿ ಕನೆಕ್ಟ್ ಆಗುತ್ತೆ ಯಾವಾಗಲೂ ವಿಚಾರಗಳು ಕರ್ಮದ ವಿಚಾರಕ್ಕೆ ಬಂದರೆ. ಹಾಗಾಗಿ ಹೆದರೋದಕ್ಕಿಂತ, ಕುಗ್ಗೋದಕ್ಕಿಂತ, ಆತ್ಮವಿಶ್ವಾಸವನ್ನು ಕಳ್ಕೊಳ್ಳೋದಕ್ಕಿಂತ ನೀವು ಮುನ್ನುಗ್ಗಲೇಬೇಕು, ನಿಲ್ಬಾರ್ದು. ನಿಂತಷ್ಟು ನಿಮ್ಮ ಜೀವನ ಗೊಂದಲಮಯ ಆಗ್ಬಿಡುತ್ತೆ, ಇಲ್ಲ ಚಿಂತೆಗೆ ನೀವು ಜಾರ್ತಾ ಹೋಗ್ತೀರ. ಹಾಗಾಗಿ ಮುಂದೆ ಹೋಗ್ತಾನೆ ಹೋಗಬೇಕು, ನಿಲ್ಬಾರ್ದು. ನೀವು ಮುಂದೆ ಹೋಗಿ, ನಿಮ್ಮ ಜೊತೆ ನಾನಿದ್ದೀನಿ, ಹೆದರಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಗುರುವಿನ ಶರಣದಲ್ಲಿರೋದ್ರಿಂದ ನಿಮಗೆ ಒಂದು ಒಳ್ಳೆಯ ಸಮಯ ಅಂತೂ ಶುರುವಾಗಿದೆ. ಅಂದರೆ ಅವರು ಎಲ್ಲ ರೀತಿಯಲ್ಲೂ ನಿಮ್ಮನ್ನು ತಿದ್ದಿ ತೀಡಿ ನಿಮಗೆ ಏನು ಬೇಕು ಏನು ಬೇಡ ಅನ್ನೋ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ಪರಿವರ್ತನೆಯನ್ನು ತರ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಬಹಳ ದಿನಗಳಿಂದ ವ್ಯರ್ಥ ಅಂತ ಹೇಳಿ ಅನಿಸ್ಕೊಂಡಿರುವ ಒಂದು ವಿಚಾರದಲ್ಲಿ ಖಂಡಿತವಾಗಿ ಒಂದು ಬೆಳಕು ಮೂಡ್ತಾ ಇದೆ. ಆ ಬೆಳಕು ಒಂದು ಸಹಾಯವಾಗಿ ನಿಮ್ಮ ಜೀವನದಲ್ಲಿ ಬಲವಾದ ಒಂದು ಬುನಾದಿಯನ್ನು ಹಾಕ್ಕೊಡುತ್ತೆ, ಅಂದರೆ ಒಂದು ಫೌಂಡೇಶನ್ ಆಗುತ್ತೆ ಅದು ನಿಮ್ಮ ಜೀವನಕ್ಕೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾವುದೋ ರೀತಿಯಲ್ಲಿ ಒಂದು ಸೋಲ್ ಎನರ್ಜಿಗಳು ನಿಮ್ಮ ಸಹಾಯಕ್ಕೆ ಬರ್ತವೆ. ಒಟ್ಟಾರೆಯಾಗಿ ಇಲ್ಲಿ ಈಗಿನ ಎನರ್ಜಿಯ ಪ್ರಕಾರ, ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಯಾವ ರೀತಿ ಒಂದು ವಿಚಾರ ರೆಸೊನೇಟ್ ಆಗ್ತಾ ಇದೆ ಅಂದರೆ, ಈಗೊಂದು ಬದಲಾವಣೆಯ ಕಾಲ ನಿಮ್ಮ ಜೀವನದಲ್ಲಿ ಶುರುವಾಗಿದೆ. ನಿಮ್ಮ ಜೀವನದಲ್ಲಿ ಇತ್ತೀಚೆಗೆ ನೀವು ಅನುಭವಿಸಿದ ಕಷ್ಟಗಳು ನಿಧಾನವಾಗಿ ಕಡಿಮೆ ಆಗ್ತಾ ಇದ್ದಾವೆ. ಹೊಸ ಶಕ್ತಿ, ಹೊಸ ದಾರಿಗಳು ತೆರೆದುಕೊಳ್ತಾ ಇದ್ದಾವೆ. ಇದಕ್ಕೆ ಪ್ರಮುಖ ಕಾರಣ ನಿಮ್ಮಲ್ಲಾದ ಒಂದು ಬದಲಾವಣೆ, ನಿಮ್ಮ ವ್ಯಕ್ತಿತ್ವದಲ್ಲಾದ ಒಂದು ಬದಲಾವಣೆ, ಒಂದು ಸುಧಾರಣೆ. ಅದು ನಿಮ್ಮ ಜೀವನದ ಒಂದು ಕರ್ಮದ ಉದ್ದೇಶವನ್ನೇ ಒಂದು ಒಳ್ಳೆಯ ರೀತಿಯಲ್ಲಿ ಕೈಗೂಡಿಸ್ತಾ ಇದೆ. ಹಾಗಾಗಿ ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ಸ್ವಲ್ಪ ಏರಿಳಿತಗಳು ಆಗ್ಬೋದು, ಆದರೆ ನೀವೊಂದು ಒಳ್ಳೆಯ ದಡವನ್ನೇ ಸೇರ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈಗಿನ ನಿಮ್ಮ ಶ್ರಮ ಇದೆಯಲ್ಲ, ಅದು ವ್ಯರ್ಥ ಆಗೋದಿಲ್ಲ. ಅಂದರೆ ನೀವು ಪಟ್ಟಿರುವ ಕಷ್ಟಗಳಿಗೆ, ಪರಿಶ್ರಮಕ್ಕೆ ಒಂದು ಫಲ ಸಿಗುವ ಸಮಯ ಸಿದ್ಧವಾಗಿದೆ. ಹೊಸ ಕೆಲಸ, ಹೊಸ ಅವಕಾಶಗಳು, ಅಥವಾ ಓದಿನ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಪ್ರಗತಿಯ ವಿಚಾರದಲ್ಲಾಗಿರ್ಬೋದು, ನೀವು ಒಂದು ಸುಧಾರಣೆಯನ್ನು ಕಾಣ್ತೀರಾ. ಅಂದರೆ ಒಂದು ಭರವಸೆ ನಿಮ್ಮದು ಈ ಸಮಯದಲ್ಲಿ ಗೆಲ್ಲುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಧೈರ್ಯ ಮತ್ತು ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಗುಣಗಳು ನಿಮ್ಮಲ್ಲಿ ಇನ್ನೂ ತುಂಬ ಬಲವಾಗ್ತವೆ. ಈ ಸಮಯದಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ವಲ್ಪ ಏನೋ ಒಂದು ರೀತಿಯಲ್ಲಿ ಆತಂಕ ಇದೆ, ಆದರೆ ನಿಧಾನವಾಗಿ ಹಣಕಾಸಿನ ಪರಿಸ್ಥಿತಿಗಳು ಸುಧಾರಿಸ್ತವೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಧೈರ್ಯವಾಗಿ ಕೆಲವು ಪರಿಸ್ಥಿತಿಗಳನ್ನು ನೀವು ಎದುರಿಸಲೇಬೇಕು. ಹಾಗೆ ಮನಸ್ಸಿಗೆ ಶಾಂತಿ ತರುವಂಥ ಒಳ್ಳೆಯ ವ್ಯಕ್ತಿಗಳು ನಿಮ್ಮ ಜೀವನಕ್ಕೆ ಖಂಡಿತವಾಗಿ ಬರ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ದೇವರ ಕೃಪೆಯಿಂದ, ಗುರುವಿನ ಕೃಪೆಯಿಂದ ನಿಮ್ಮ ಮಾತಿಗೆ ಮೌಲ್ಯ, ಗೌರವ ಹೆಚ್ಚಾಗುತ್ತೆ. ಅಂದರೆ ಇಲ್ಲಿ ಯಾವ ರೀತಿ ವಿಚಾರ ಬರ್ತಾ ಇದೆ ಅಂದರೆ, ಈ ಸಮಯದಲ್ಲಿ ಭಯನೂ ಪಡೋದು ಬೇಡ, ಹಾಗೆ ಆತಂಕಕ್ಕೂ ಒಳಗಾಗೋದು ಬೇಡ. ಇದು ಒಂದು ಆಶೀರ್ವಾದದ ಸಮಯವಾಗಿದೆ. ಅಂದರೆ ಆ ರೀತಿ ಒಂದು ಒಳ್ಳೆಯ ಸಮಯವನ್ನು ನೀವೇ ನಿಮ್ಮೆದುರಿಗೆ ತಂದ್ಕೊಳ್ತಾ ಇದ್ದೀರಾ ನಿಮ್ಮ ಉತ್ತಮವಾದ ಉದ್ದೇಶಗಳ ಕರ್ಮಗಳಿಂದ. ಅಂದರೆ ನಿಮಗೆ ಸಿಕ್ಕಿರುವ ನೋವಾಗಿರ್ಬೋದು, ಇಲ್ಲ ವಂಚನೆ ಆಗಿರ್ಬೋದು, ಅದಕ್ಕೆಲ್ಲ ಒಂದು ಹಳೆಯ ಜೀವನ ಆಗಿರ್ಬೋದು, ಇಲ್ಲ ಜನ್ಮದ ಆಗಿರ್ಬೋದು, ಕ್ರಿಯೆಗಳು ಕಾರಣವಾಗಿರ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವು ನೋವು, ಅಡೆತಡೆ, ಕಷ್ಟ ಅನುಭವಿಸಿರ್ತೀರ, ಆದರೆ ಅದನ್ನು ಶುದ್ಧೀಕರಿಸುವ ಪ್ರಕ್ರಿಯೆ ಕಾರ್ಮಿಕ್ ಕ್ಲೆನ್ಸಿಂಗ್ ಅದು ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಅಂದರೆ ಇದು ನಿಮ್ಮ ಆತ್ಮವನ್ನು ಹಗುರವಾಗಿಸುತ್ತೆ, ಮನಸ್ಸಿಗೆ ಶಾಂತಿ, ಜೀವನಕ್ಕೆ ಹೊಸ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ವಿಚಾರ ಸಿಗ್ತಾ ಇದೆ. ಆಕಸ್ಮಿಕವಾಗಿ ನಿಮ್ಮ ಜೀವನದಲ್ಲಿ ಏನೋ ಒಂದು ಒಳ್ಳೆಯದಾಯಿತು ಅಂದರೂ ಇಲ್ಲ ಕೆಟ್ಟದಾಯಿತು ಅಂದರೂ ಅದು ನಿಮ್ಮ ಕರ್ಮದ ಫಲವೇ ಆಗಿರುತ್ತೆ ಅನ್ನೋ ರೀತಿಲಿ ನೀವು ಅದನ್ನು ಸ್ವೀಕರಿಸಬೇಕು. ಅದರಲ್ಲಿ ಅಂದರೆ ಕೆಟ್ಟದಾದಾಗ ಅದರಲ್ಲಿ ಬದಲಾವಣೆಯನ್ನು ತಂದುಕೊಡುವ ಪ್ರಯತ್ನ ಮಾಡಬೇಕು. ಒಳ್ಳೆಯದಾದಾಗ ಹಿಗ್ಗಬಾರ್ದು, ಅದನ್ನು ಸಮರ್ಪಕವಾದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬಳಸ್ಕೊಳ್ಬೇಕು. ಯಾಕಂದರೆ ಮುಂದಿನ ದಿನಗಳಲ್ಲಿ ಆ ರೀತಿಯ ಒಂದು ಘಟನೆಗಳು ನಿಮ್ಮ ಜೀವನದಲ್ಲಿ ಘಟಿಸ್ತವೆ. ಅಂದರೆ ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದೇ ಆಗಿರ್ಬೋದು, ಅದಕ್ಕೆ ಸಿದ್ಧವಾಗಿರಿ ಅನ್ನೋ ರೀತಿಲಿ. ಅಂದರೆ ಹೆದರಿಸ್ತಾ ಇಲ್ಲ, ವಾಸ್ತವ ಸತ್ಯ. ಅದನ್ನು ನೀವು ಅರ್ಥ ಮಾಡಿಕೊಂಡಾಗ ಆ ಸಮಯ ಸಂದರ್ಭಗಳಿಗೆ ನೀವು ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸ್ತೀರ. ಇಲ್ಲಿ ಹಾಗೆ ಗುರುವಿನ ಪಾದಗಳಿಗೆ ಸಮರ್ಪಣೆ ಆಗಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅದರಿಂದ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಸಿಗುತ್ತೆ. ಅಂದರೆ ಏನೋ ಒಂದು ದೊಡ್ಡದಾದ ಅಹಿತಕರ ಘಟನೆ ನಡೆಯುವ ಹಾಗಿದ್ದರೆ ಆ ಗುರುವು ಅವರ ಬಲದಿಂದ ನಿಮ್ಮನ್ನು ರಕ್ಷಣೆ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಈ ಸಮಯದಲ್ಲಿ ನೀವು ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಅವರು ನಿಮ್ಮನ್ನು ರಕ್ಷಿಸೇ ರಕ್ಷಿಸ್ತಾರೆ. ಹಾಗೆ ಕೆಲವೊಂದು ವಿಚಾರಗಳಿಗೆ ಅಂಟ್ಕೊಳ್ಬೇಡಿ, ಅಂದರೆ ಕೆಟ್ಟದಾಗೆ ನಿಮ್ಮ ಜೀವನವನ್ನು ನೀವು ಬಿಂಬಿಸ್ಕೊಳ್ಬೇಡಿ. ಹಾಗೆ ಕೆಟ್ಟದರ ಬಗ್ಗೆ ಆದಷ್ಟು ಯೋಚನೆಯನ್ನು ನಿಲ್ಲಿಸಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನೀವು ಎಷ್ಟು ಒಳ್ಳೆಯದರ ಕಡೆ ಯೋಚಿಸ್ತೀರೋ ಯೋಚಿಸ್ತೀರೋ ಅಷ್ಟೇ ನಿಮ್ಮ ಜೀವನದಿಂದ ಒಂದು ಟಾಕ್ಸಿನ್ ವಿಚಾರಗಳು ಹೊರ ಹೋಗ್ತವೆ. ಹಾಗೆ ನೀವು ಪರಿಶುದ್ಧವಾಗ್ತೀರಾ. ಅದರ ಜೊತೆಗೆ ನಿಮ್ಮ ಜೀವನದಲ್ಲಿರುವ ಕೆಲವು ಸ್ಥಿತಿಗತಿಗಳು ಕೂಡ ಬದಲಾಗ್ತವೆ. ಯಾಕಂದರೆ ಈ ಸಮಯ ಏನಿದೆಯಲ್ಲ ಅದು ಒಂದು ದೈವಿಕ ಸಮಯವಾಗಿದೆ. ಅಂದರೆ ಯಾವುದೋ ಒಂದು ಜನ್ಮದ ಪುಣ್ಯ ಆಗಿರ್ಬೋದು, ಇಲ್ಲ ನೀವು ಮಾಡಿದ ಒಂದು ಒಳ್ಳೆಯ ಕರ್ಮದ ಫಲ ಆಗಿರ್ಬೋದು, ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸಮಯವನ್ನು ತಂದಿದೆ. ಅದರ ಸೆಲೆಬ್ರೇಟ್ ನೀವು ಮಾಡೇ ಮಾಡ್ತೀರಾ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡೇ ಇರೋ ವಿಚಾರದಲ್ಲಿ ನಿಮಗೊಂದು ಅದ್ಭುತ ಚಮತ್ಕಾರ ನಡೆಯೋದನ್ನು ನೀವು ಕಾಣ್ತೀರಾ. ಅದರಿಂದ ನೀವು ತುಂಬ ಖುಷಿ ಆಗ್ತೀರಾ. ಅಂದರೆ ಎಷ್ಟು ಖುಷಿ ಅಂದರೆ ನನ್ನ ಜೀವನದಲ್ಲಿ ಅದು ನಡೆಯೋದೇ ಇಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೆ, ಅದಾಗ್ಬಿಡ್ತಲ್ಲ ಅನ್ನೋ ರೀತಿಲಿ ನಿಮ್ಮ ಜೀವನದಲ್ಲಿ ಆ ವಿಚಾರ ಕೈಗೂಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಗುರುವು ನಿಮಗೆ ಈ ಸಮಯದಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಅದರ ಪ್ರಕಾರ ನೀವು ಏನೊಂದು ಸಹಾಯ ಮಾಡಬೇಕು ಅಂತ ಇದ್ದೀರಲ್ಲ, ಆ ಸಹಾಯವನ್ನು ಮಾಡಿ, ಆ ಸಹಾಯದಲ್ಲಿ ನೀವು ಮುಂದುವರಿರಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಏನು ಸಹಾಯ ಮಾಡಬೇಕು ಅಂತಿದ್ದೀರಲ್ಲ ಅದನ್ನು ಮಾಡಿ. ಕರ್ಮದ ಬಗ್ಗೆ ನೀವು ಗಮನ ಕೊಡಿ, ಅದರ ಫಲದ ಬಗ್ಗೆ ನಿರೀಕ್ಷೆ ಮಾಡಬೇಡಿ. ಯಾಕಂದರೆ ಫಲ ಕೊಡುವವನು ನಾನೇ ಆಗಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಗುರು ಈ ಸಮಯದಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವೇನೊಂದು ಒಳ್ಳೊಳ್ಳೆ ಕರ್ಮಗಳನ್ನು ಮಾಡ್ತಾ ಇದ್ದೀರಾ, ಇಲ್ಲ ಮನಸ್ಸಲ್ಲಿ ಯಾರಿಗೋ ಸಹಾಯ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀರಲ್ಲ, ಅದರಲ್ಲಿ ನಿಸ್ಸಂಕೋಚವಾಗಿ ಮುಂದುವರಿರಿ. ಅದರ ಫಲ ನಿಮಗೆ ಖಂಡಿತವಾಗಿ ಸಿಗುತ್ತೆ. ಅಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಯಾಕಂದರೆ ಮನಸ್ಸಲ್ಲಿ ಯಾವಾಗಲೂ ಏನಾದರೂ ಸಹಾಯ ಮಾಡಬೇಕಾದ್ರೆ ನಕಾರಾತ್ಮಕವಾಗಿ ಚಿಂತಿಸಬಾರ್ದು. ಅಲ್ಲಿ ಅಡೆತಡೆ ಉಂಟಾಗುತ್ತೆ, ಅದ್ರ ಜೊತೆಗೆ ಮುಂದೆ ಕೂಡ ಅದು ಅಡೆತಡೆ ಉಂಟಾಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ನಿಷ್ಕಲ್ಮಶ ಭಾವದಿಂದ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಆ ಸಹಾಯವನ್ನು ಮಾಡಿ, ಅದರಿಂದ ನಿಮಗೆ ಜೀವನದಲ್ಲಿ ಮುಂದೆ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಒಂದು ಬ್ಯಾಡ್ ಚಾಪ್ಟರ್ಸ್ಗಳು, ಕೆಟ್ಟ ಅಧ್ಯಾಯಗಳು ಮುಕ್ತಾಯಗೊಂಡು ಒಳ್ಳೆಯ ಅಧ್ಯಾಯಗಳು ಶುರುವಾಗಿದ್ದಾವೆ. ಅದರ ಬದಲಾವಣೆಗೆ ನೀವು ಕೂಡ ಬಹಳ ಶ್ರಮಿಸಿದಿರ, ಕಾರಣರೂ ಆಗಿದ್ದೀರಾ. ಹಾಗಾಗಿ ಇಲ್ಲಿ ಸಮಯ ನಿಮ್ಮ ಪರವಾಗಿ ಈ ಸಮಯದಲ್ಲಿ ಕೆಲಸ ಮಾಡ್ತಾಯಿದೆ. ಕರ್ಮಗಳು ಕೂಡ ಈ ಸಮಯದಲ್ಲಿ ನಿಮ್ಮ ಪರವಾಗಿ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ನಡೀತಾ ಇದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಏನು ಕೊಡ್ತಾ ಇದ್ದೀರೋ ಅದೇ ನಿಮಗೆ ಮರಳಿ ಮರಳಿ ಸಿಗ್ತಾ ಇದೆ. ನೀವು ಇಷ್ಟು ದಿನ ಕಷ್ಟ ಅನುಭವಿಸಿದ್ರೋ, ದುಃಖ ಅನುಭವಿಸಿದ್ರೋ, ಇಲ್ಲ ಸಮಸ್ಯೆಗಳನ್ನು ಅನುಭವಿಸಿದ್ರೋ, ಒಟ್ಟಾರೆಯಾಗಿ ಅವೆಲ್ಲವೂ ನಿಮ್ಮ ಜೀವನದಲ್ಲಿ ಒಂದು ಸಹನೆ, ತಾಳ್ಮೆ, ಪ್ರೀತಿ, ಕ್ಷಮೆ, ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಅಂದರೆ ಅದರ ಕಡೆ ಹೋಗೋದನ್ನು ಕಲಿಸಿದ್ದಾವೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ತುಂಬಾ ಒಂದು ಕ್ಲೈನ್ಸ್ ಆಗ್ತಾ ಇದ್ದೀರಾ ಒಳ್ಳೆಯ ವಿಚಾರಗಳತ್ತ, ಅಂದರೆ ಕೆಟ್ಟದು ನಿಮ್ಮಿಂದ ಹೊರ ಹೋಗ್ತಾ ಇದೆ. ಹಾಗೆ ಇದರಿಂದ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಆಶೀರ್ವಾದಗಳು ಈ ಸಮಯದಲ್ಲಿ ಸಿಗ್ತಾ ಇದ್ದಾವೆ ಅಂದರೆ ನಿಮ್ಮ ಮನಸ್ಸೇ ಹಗುರ ಆಗ್ತಾ ಇದೆ, ಹಾಗೆ ಒಂದು ರೀತಿಯ ನೆಮ್ಮದಿ ಫೀಲ್ ಆಗ್ತಾ ಇದೆ, ಹಾಗೆ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕೂಡ ಕಂಡುಕೊಳ್ತಾ ಇದ್ದೀರಾ, ಹಾಗೆ ಹಳೆಯ ಸಂಬಂಧಗಳ ನೋವು ಕೂಡ ಕಡಿಮೆ ಆಗ್ತಾ ಇದೆ, ಅಂದರೆ ಆ ನೋವು ಮಾಯವಾಗ್ತಾ ಇದೆ. ಹಣಕಾಸು, ಆರೋಗ್ಯ, ಕೆಲವು ಸಂಬಂಧಗಳಲ್ಲಿ ಸುಧಾರಣೆಯನ್ನು ಕಂಡುಕೊಂಡಿದ್ದೀರಾ. ಇವೆಲ್ಲ ಪರಿವರ್ತನೆಗೆ ಕಾರಣ ಆಧ್ಯಾತ್ಮಿಕ ಬೆಳವಣಿಗೆ ನಿಮ್ಮಲ್ಲಾಗಿರೋದು. ಹಾಗಾಗಿ ಈ ಸಮಯದಲ್ಲಿ ದೇವರ ಕೃಪೆ, ಗುರು ಕೃಪೆ ನಿಮ್ಮ ಮೇಲೆ ಹೇರಳವಾಗಿ ಇದೆ. ಅದು ನಿಮಗೆ ಮಾರ್ಗದರ್ಶನ ಮಾಡ್ತಾ ಇದೆ. ಅವರ ಕೃಪೆಯಲ್ಲಿ ನಿಮ್ಮನ್ನು ಒಂದು ಯೋಜನೆಯ ಮೂಲಕ ತಗೊಂಡು ಹೋಗ್ತಾ ಇದ್ದಾರೆ ಮುಂದೆ ಮುಂದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನೀವು ಅನುಭವಿಸುತ್ತಿರುವ ಕಷ್ಟಗಳು ದಂಡನೆ ಅಲ್ಲ, ಅದು ಒಂದು ಶುದ್ಧೀಕರಣ. ಕ್ಷಮೆ, ಪ್ರೀತಿ, ಸೇವೆ ಇವುಗಳ ಮೂಲಕ ನಿಮ್ಮ ಆತ್ಮವು ಹಳೆಯ ಕರ್ಮದಿಂದ ಮುಕ್ತವಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಮುಂದೆ ನಿಮ್ಮ ದಾರಿ ಬೆಳಕು ತುಂಬಿದ್ದಾಗಿರುತ್ತದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಕೆಲವು ಜೀವನದ ಕಷ್ಟಗಳಾಗಿರ್ಬೋದು, ಕೆಲವು ಜನರಾಗಿರ್ಬೋದು, ನಿಮ್ಮನ್ನು ಶಿಸ್ತಿನಿಂದ ಬದುಕುವಂತೆ ಕಲಿಸಿದ್ದಾರೆ ಅನ್ನೋ ರೀತಿಯಲ್ಲಿ, ಅಂದರೆ ಅವರು ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಪ್ರೇರಣೆ ಆಗಿದ್ದಾರೆ, ಪಾಠವಾಗಿದ್ದಾರೆ ಅನ್ನೋ ರೀತಿಯಲ್ಲಿ ಅದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ವಾಸ್ತವ ವಿಚಾರಗಳಿಗೆ ಕಟ್ಟು ಬಿದ್ದು ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ತಗೊಂಡಿದ್ದೀರಾ. ಕೆಲವು ಸಂಕಷ್ಟಗಳು ಈ ಸಮಯದಲ್ಲಿ ಇದ್ದರೂ ಕೂಡ ಎದ್ದು ನಿಲ್ಲುವ ಶಕ್ತಿ, ಹೋರಾಟದ ಮನೋಬಲ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಅಂದರೆ ಅದು ಗುರುವಿನ ಬಲ ನಿಮ್ಮ ಜೊತೆ ಇರೋದ್ರಿಂದ. ಅದರಿಂದ ನಿಮ್ಮ ಕರ್ಮಗಳನ್ನು ನೀವು ಕ್ಲೈನ್ಸ್ ಮಾಡಿಕೊಂಡು ಮುಂದೆ ಹೋಗ್ತೀರಾ, ಒಂದು ಒಳ್ಳೆಯದನ್ನು ಪಡ್ಕೊಳ್ತೀರಾ. ಏನು ಸಿಗ್ತಾ ಇದೆಯೋ ಅದು ನಮ್ಮ ಕರ್ಮದ ಫಲವೇ ಆಗಿರುತ್ತೆ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಎಲ್ಲವೂ ಒಂದು ತಿರುವಿನೊಂದಿಗೆ ಬದಲಾಗ್ತಾ ಇದೆ ಈ ಸಮಯದಲ್ಲಿ. ಅದನ್ನು ನೀವು ಬಲವಾಗಿ ನಂಬಬೇಕು. ಅದರ ಮೂಲಕ ನೀವು ವಿಶ್ವಾಸವಿಟ್ಟು ಗುರುವಿನ ಪಾದಗಳಲ್ಲಿ ಇನ್ನೂ ಹೆಚ್ಚಿನ ವಿಶ್ವಾಸವಿಟ್ಟು ಶರಣಾದಷ್ಟು ನಿಮ್ಮ ಜೀವನದಲ್ಲಿ ಅವರ ಬಲ ಹೆಚ್ಚಾಗ್ತಾ ಹೋಗುತ್ತೆ. ಅದರಿಂದ ನಿಮ್ಮ ದಾರಿಗಳು, ಮುಂದಿನ ದಾರಿಗಳು ಸುಗಮವಾಗ್ತಾ ಹೋಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹಠಮಾರಿತನ ಇದೆ ನಿಮಗೆ, ಅಂದರೆ ಅದನ್ನು ನಾನು ಗಳಿಸಲೇಬೇಕು ಅಂದರೆ ಅದರಿಂದ ನೀವು ಅಷ್ಟು ನೋವನ್ನು ಅನುಭವಿಸಿದಿರ. ಕೆಲವರು ಆ ಹಣದ ವಿಚಾರಕ್ಕೆ ಅವಮಾನ ಮಾಡಿದ್ದಾರೆ, ಇಲ್ಲ ನಿಂದಿಸಿದ್ದಾರೆ, ಇನ್ಯಾವುದೋ ರೀತಿಯಲ್ಲಿ ಹಣ ಇದ್ದರೂ ಕೂಡ ನಿಮಗೆ ಸಹಾಯ ಮಾಡದೆ ನಿಮ್ಮನ್ನು ನೋಯಿಸಿದ್ದಾರೆ. ಇವೆಲ್ಲದರ ಯಾವ ರೀತಿ ನಿಮ್ಮ ಜೀವನದಲ್ಲಿ ಪರಿಣಾಮ ಬೀರಿದೆ ಅಂದರೆ, ನೀವು ಏನಾದರೂ ಮಾಡಿ ನಾನು ಹಣವನ್ನು ಗಳಿಸಬೇಕು, ಪರಿಶ್ರಮದ ಮೂಲಕ ಆರ್ಥಿಕ ಯಶಸ್ಸನ್ನು ಪಡಿಬೇಕು ಅನ್ನುವ ನಿಮ್ಮ ಆಸೆ ಈಡೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಒಟ್ಟಾರೆಯಾಗಿ ಅದಕ್ಕೋಸ್ಕರ ನೀವು ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ. ನಿಮ್ಮ ಪ್ರಯತ್ನಕ್ಕೆ ಗುರುವು ಇಲ್ಲಿ ಸಹಕಾರ ನೀಡ್ತಾ ಇದ್ದಾರೆ.
ಅಂದರೆ ಅದನ್ನು ಯಾವ ರೀತಿ ನೀವು ಪಡ್ಕೊಳ್ಬೇಕು ಅನ್ನೋದಕ್ಕೆ ಒಂದು ದಾರಿಯನ್ನು ಕೂಡ, ಒಂದು ಯೋಜನೆಯನ್ನು ಕೂಡ ನಿಮ್ಮ ಜೀವನಕ್ಕೆ ಹಾಕಿ ಕೊಡ್ತಿದ್ದಾರೆ. ಅದರ ಮೂಲಕ ನಿಮಗೆ ಕೆಲವರಿಂದ ಸಹಾಯ ಸಿಗುತ್ತೆ. ಮುಂದೆ ನೀವು ಖಂಡಿತವಾಗಿಯೂ ಒಂದು ಒಳ್ಳೆಯ ರೀತಿಯ ಜೀವನವನ್ನು ನಡೆಸ್ತೀರಾ. ಹಾಗೆ ಆರೋಗ್ಯದ ವಿಚಾರಕ್ಕೆ ಬಂದರೆ ಎಷ್ಟೇ ಕಷ್ಟ ಬಂದರೂ ಬೇಗ ಚೇತರಿಸಿಕೊಳ್ಳುವ ಶಕ್ತಿ ನಿಮ್ಮಲ್ಲಿದೆ. ಅಂದರೆ ಸ್ವಲ್ಪ ಜ್ವರ ಬಂದಿದೆ ಅಂದರೂ ಕೂಡ ಎದ್ದು ಕೆಲಸ ಮಾಡ್ತೀರಾ. ಅಂದರೆ ಆ ಕುಟುಂಬಕ್ಕೆ ಏನು ಬೇಕೋ ಅಗತ್ಯ ಇದೆಯೋ ಅದನ್ನು ನೀವು ಕೊಟ್ಟೇ ಕೊಡ್ತೀರಾ. ಅಂತಹ ಒಂದು ಒಳ್ಳೆಯ ವ್ಯಕ್ತಿತ್ವ ನಿಮ್ಮದಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕೆಲವರ ವಿಚಾರದ ಬಗ್ಗೆ ಬರ್ತಾ ಇದೆ. ಈ ಸಮಯದಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಕನಸಿನಲ್ಲಿ ಬಾಬಾ ಕಾಣಿಸಿದ್ರು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಒಂದು ಒಳ್ಳೆಯದನ್ನು ಕಂಡಿದ್ದೀರಾ ಅಂದರೆ ಅದು ಒಂದು ಸಣ್ಣ ಸಂಕೇತವನ್ನೇ ದೇವರ ಸಂಕೇತ ಅಂತೇಳಿ ನೀವು ನಂಬ್ತಾ ಇದ್ದೀರಾ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಬಹಳ ಬಲವಾದ ಭರವಸೆಯೊಂದಿಗೆ ಅದು ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಸಕಾರಾತ್ಮಕವಾಗಿ ಆ ವಿಚಾರವನ್ನು ಯೋಚಿಸ್ತಾ ಇದ್ದೀರಾ ಯೋಚಿಸ್ತಾ ಇದ್ದೀರಾ. ಹಾಗಾಗಿ ನಿಮಗೆ ಬಾಬಾರವರ ಆಶೀರ್ವಾದ ಸಂಪೂರ್ಣವಾಗಿ ಈ ಸಮಯದಲ್ಲಿ ಸಿಗ್ತಾ ಇದೆ. ಕೆಲವರ ಎನರ್ಜಿ ಪ್ರಕಾರ ಒಂದು ಪೂಜೆ ಅಂದರೆ ಇಲ್ಲ ಮಂತ್ರ, ಇಲ್ಲ ಜ್ಯೋತಿಷ್ಯ, ಈ ರೀತಿ ವಿಚಾರಗಳಲ್ಲೂ ಕೂಡ ನೀವು ನಂಬಿಕೆ ಇಟ್ಕೊಂಡಿದ್ದೀರಾ. ಆದರೆ ಜ್ಯೋತಿಷ್ಯ ನಂಬಿ ನೀವು ಸ್ವಲ್ಪ ಹಣವನ್ನು ಕೂಡ ಕಳ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಇಲ್ಲಿ ನಂಬೋದಾದರೆ ನೀವು ಗುರುವನ್ನೇ ನಂಬಬೇಕು, ದೇವರನ್ನೇ ನಂಬಬೇಕು. ಯಾಕಂದರೆ ಪರಿವರ್ತನೆ ನಿಮ್ಮ ಭವಿಷ್ಯಕ್ಕಾಗಿರ್ಬೋದು, ನಿಮ್ಮ ಜೀವನಕ್ಕಾಗಿರ್ಬೋದು ಸಿಗಬೇಕು ಅಂದರೆ ಅದು ಆ ಗುರುವಿನಿಂದ, ಆ ದೈವಶಕ್ತಿಗಳಿಂದ ಮಾತ್ರ ಸಿಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಅನವಶ್ಯಕ ಹಣವನ್ನು ಖರ್ಚು ಮಾಡ್ಕೊಳ್ಬೇಡಿ ಅನ್ನೋ ರೀತಿಲಿ ಕೂಡ ಇಲ್ಲಿ ನಿಮಗೆ ಒಂದು ಸೂಚನೆ ಸಿಗ್ತಾ ಇದೆ ಈ ಸಮಯದ ಎನರ್ಜಿ ಪ್ರಕಾರ. ಅಂದರೆ ಯಾವಾಗಲೂ ನಿಮಗೆ ಸಿಗುವ ಮೆಸೇಜಿನ ಥರನೇ ಇವತ್ತು ಕೂಡ ಒಂದು ಸಂದೇಶ ಸಿಗ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ಬಂದಿರುವ ಕಷ್ಟಗಳಾಗಿರ್ಬೋದು, ನೋವುಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಇಲ್ಲ ವಂಚನೆ ಸಿಕ್ಕಿರ್ಬೋದು, ಅವೆಲ್ಲವೂ ನಿಮ್ಮನ್ನು ಟೋಟಲ್ಲಾಗಿ ಮುರಿಯೋದಕ್ಕಲ್ಲ, ನಿಮಗೇನೋ ಒಂದು ಕಲಿಸ್ಲಿಕ್ಕೆ ಬಂದಿದೆ, ಇನ್ನೂ ನಿಮ್ಮನ್ನು ಹೆಚ್ಚು ಬಲಶಾಲಿಯಾಗಿಸ್ಲಿಕ್ಕೆ ಬಂದಿರೋದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಳೆಯ ಕರ್ಮದ ಬಾಧೆಗಳು ಈಗ ನಿಧಾನವಾಗಿ ತೊಳೆಯಲ್ಪಡ್ತಾ ಇದ್ದಾವೆ, ಅದು ಕೂಡ ನಿಮ್ಮ ಒಂದು ಒಳ್ಳೆಯ ಕರ್ಮದ ಫಲದಿಂದ. ಹಾಗಾಗಿ ಈ ಸಮಯದಲ್ಲಿ ನೀವೊಂದು ಕ್ಷಮೆಯ ಗುಣವನ್ನು ಕಲ್ತಿದ್ದೀರಾ, ಅಂದರೆ ಕ್ಷಮಿಸ್ತಾ ಇದ್ದೀರಾ, ಹಾಗೆ ಹಾಗೆ ಒಂದು ಪ್ರೀತಿಯನ್ನು ಹಂಚುತ್ತಾ ಇದ್ದೀರಾ, ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ. ಅಂದರೆ ಇದೇ ನಿಮ್ಮ ಆತ್ಮದ ಶುದ್ಧೀಕರಣದ ಮೊದಲನೆಯ ಒಂದು ಚರಣವಾಗಿದೆ. ಹಾಗಾಗಿ ಇಲ್ಲಿಂದ ನಿಮ್ಮ ಒಂದು ಒಳ್ಳೆಯ ಕರ್ಮದ ಫಲ ನಿಮಗೆ ಸಿಗಲಿಕ್ಕೆ ಶುರು ಮಾಡಿದೆ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗಬೇಕು ಅಂತೇಳಿ ಯಾವ ವಿಚಾರದಲ್ಲಿ ಬಯಸ್ತಾ ಇದ್ದೀರೋ ಆ ವಿಚಾರದಲ್ಲಿ ನಿಮಗೆ ಸ್ಪಷ್ಟತೆಯೂ ಸಿಗುತ್ತೆ, ಶಾಂತಿನೂ ಸಿಗುತ್ತೆ. ಹಾಗೆ ಕೆಲವು ಸಂಬಂಧಗಳಲ್ಲಿ ಕೂಡ ಸ್ಪಷ್ಟತೆಯನ್ನು ಕಂಡುಕೊಳ್ತೀರಾ, ಸತ್ಯದ ಅರಿವಾಗುತ್ತೆ. ಹಾಗೆ ಅದರಲ್ಲಿ ಮುಂದುವರಿಬೇಕಾ ಬೇಡ ಅಂತೇಳಿ ನೀವೇ ಯೋಗ್ಯ ಮಟ್ಟಿಗೆ ಅದರಲ್ಲಿ ಒಂದು ಯೋಚನೆಯನ್ನು ಮಾಡಿ ನಿರ್ಧಾರವನ್ನು ತಗೊಳ್ತೀರಾ. ಹಾಗೆ ಆರೋಗ್ಯದಲ್ಲಿ ಕೂಡ ಸುಧಾರಣೆಯನ್ನು ಕಂಡುಕೊಳ್ತೀರಾ. ಹಾಗೆ ಹಣಕಾಸಿನಲ್ಲಿ ಕೂಡ ಕೆಲವು ವಿಚಾರದಲ್ಲಿ ಏನು ಅಸಮಾಧಾನ ಆಗಿದೆ, ಇಲ್ಲ ಮೋಸ ಆಗಿದೆ ಅನ್ನೋ ರೀತಿಲಿ ಏನು ತವಕಿಸ್ತಾ ಇದ್ದೀರಲ್ಲ, ಅದರಲ್ಲೂ ಕೂಡ ನಿಮಗೆ ಒಂದು ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಈಗಿನ ನಿಮ್ಮ ಮನಸ್ಥಿತಿ ಯಾವೆಲ್ಲ ರೀತಿಲಿ ಒಂದು ಒತ್ತಡದಲ್ಲಿದೆಯಲ್ಲ ಅದೆಲ್ಲವಕ್ಕೂ ಕೂಡ ಒಂದು ಆಶೀರ್ವಾದ, ಕೃಪೆ, ಒಂದು ಒಳ್ಳೆಯ ಸಮಯ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ನಿಧಾನವಾಗಿ ಒಂದು ಒಳ್ಳೆಯದ್ರ ಕಡೆ ಹೋಗ್ತಾ ಇದ್ದೀರ. ಅಂದರೆ ಒಳ್ಳೆಯದ್ರ ಕಡೆ ಒಂದು ಹೆಜ್ಜೆ ಇಟ್ಟರೆ ಅದು ನಿಮ್ಮ ಕಡೆ ಎರಡು ಹೆಜ್ಜೆ ಇಟ್ಟು ಬರುತ್ತೆ ಅಂತಾರಲ್ಲ, ಆ ರೀತಿ ಸಮಯ ನಿಮ್ಮ ಜೀವನದಲ್ಲಿ ಶುರುವಾಗಿದೆ. ನೀವು ನಿಧಾನವಾಗಿ ಒಳ್ಳೆಯದ್ರ ಕಡೆ ನೀವು ಹೋಗ್ತಾ ಇದ್ದೀರಾ, ಆ ಒಳ್ಳೆಯದು ಕೂಡ ನಿಮ್ಮ ಕಡೆ ಅಷ್ಟೇ ವೇಗವಾಗಿ ಹರಿದು ಬರ್ತಾ ಇದೆ. ಅಂದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀವು ಬಾಬಾರವರಲ್ಲಿ ನಂಬಿಕೆ ಇಟ್ಟಿದ್ದೀರಾ, ಅಂದರೆ ದೇವರಲ್ಲಿ ಮೊರೆ ಹೋಗಿದ್ದೀರಾ, ಒಂದು ಸಂಕಲ್ಪ ಮಾಡಿದ್ದೀರಾ, ಒಂದು ಹರಕೆಯನ್ನು ಕಟ್ಕೊಂಡು ಯಾವುದೋ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡ್ತಿದ್ದೀರಾ. ಎಲ್ಲದಕ್ಕಿಂತ ಮಿಗಿಲಾಗಿ ನಿಮ್ಮ ಮನಸ್ಸಲ್ಲಿ ಒಂದು ಶುದ್ಧವಾದ ಭಾವನೆ ಇಟ್ಕೊಂಡು ಆ ಕರ್ತವ್ಯಗಳನ್ನು ನಿಭಾಯಿಸ್ತಾ ಇದ್ದೀರಾ. ಅಂದರೆ ನಿಮ್ಮ ಹಳೆಯ ಕರ್ಮವನ್ನು, ಅಂದರೆ ಅದು ನಿಮ್ಮ ಹಳೆಯ ಕರ್ಮ ತನ್ನಿಂದ ತಾನೇ ನಿಮ್ಮನ್ನು ಬಿಟ್ಟು ಹೋಗ್ತಾ ಇದೆ, ನಿಮಗೆ ಒಂದು ಹೊಸ ದಾರಿಯನ್ನು ಮಾಡಿಕೊಡ್ತಾ ಇದೆ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಎಷ್ಟು ಒಳ್ಳೆಯದನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಗುತ್ತೆ. ಈ ಸಮಯದಲ್ಲಿ ನೀವು ಗುರುವಿನ ಶರಣದಲ್ಲಿದ್ದೀರಾ, ಅವರ ಚರಣ ಸೇವೆಯೇ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ನೋವುಗಳಿಂದ ನಿಮ್ಮನ್ನು ದೂರ ಮಾಡುತ್ತೆ, ಸಂಕಷ್ಟಗಳಿಂದ ಪರಿಹಾರ ನೀಡುತ್ತೆ, ಹಾಗೆ ಸಮಸ್ಯೆಗಳಿಂದ ಇಲ್ಲ ವಂಚನೆಗಳಿಂದ ನಿಮ್ಮನ್ನು ಆದಷ್ಟು ಹೊರಗೆ ತರುತ್ತೆ. ಅಂದರೆ ಯಾರೋ ನಿಮಗೆ ವಂಚನೆ ಮಾಡಬೇಕು ಅಂತ ಬಂದರೂ ಕೂಡ ಆ ಗುರುವಿನ ಶರಣದಲ್ಲಿ ನೀವು ಇರೋದರಿಂದ ಅವರು ಅಲ್ಲಿಯವರೆಗೂ ಬಂದು ನಿಮಗೆ ವಂಚನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಯಾವುದೋ ಒಂದು ವಿಚಾರದಲ್ಲಿ ಮುಂದುವರಿಬೇಕು ಅಂತ ಇದ್ದೀರಾ, ಇಲ್ಲ ಏನೋ ತೊಗೊಳ್ಬೇಕು ಅಂತ ಇದ್ದೀರಾ, ಹಣಕಾಸಿನ ವಿಚಾರದಲ್ಲಿ ವ್ಯವಹಾರ ನಡೆಸಬೇಕು ಅಂತ ಇದ್ದೀರಾ ಅಂದರೆ ಆ ವಿಚಾರವನ್ನು ಮೊದಲು ಗುರುವಿನ ಶರಣದಲ್ಲಿ ದೃಢವಾದ ನಂಬಿಕೆ ಇಟ್ಟಾಗ, ಇಟ್ಟು ಶರಣಾಗಿಸಿದಾಗ ಅದರಲ್ಲಿ ನಿಮಗೆ ಖಂಡಿತವಾಗಿ ಬಾಬಾ ಅದರಲ್ಲಿ ಮುಂದುವರಿಬೇಕಾ ಬೇಡ ಅನ್ನೋ ರೀತಿಲಿ ಅಲ್ಲಿ ಸಮಯ, ಸಂದರ್ಭ, ಸ್ಥಿ ಸ್ಥಿತಿಗತಿಗಳನ್ನು ಒದಗಿಸಿ ಅಲ್ಲಿ ನೀವು ಯಾವ ರೀತಿ ಮುಂದುವರಿಬೇಕು ಮುಂದುವರಿಬಾರ್ದು ಅನ್ನೋ ರೀತಿಲಿ ನಿಮಗೆ ಒಂದು ಯೋಜನೆಯನ್ನು ಹಾಕ್ಕೊಡ್ತಾರೆ. ಆ ರೀತಿ ಪರಿವರ್ತನೆ ಈ ಸಮಯದಲ್ಲಿ ನೀವು ಪಡ್ಕೊಳ್ಳುವಷ್ಟು ಸಕ್ಷಮತೆಯನ್ನು ಆ ಗುರುವಿನ ಮೂಲಕ ಹೊಂದಿದ್ದೀರಾ ಅಂಥ ವಿನಯ, ನಮ್ರತೆ, ಸಕ್ಷಮತೆ ನಿಮ್ಮಲ್ಲಿ ಬಂದಿದೆ. ತುಂಬ ಕೆಲವು ಜನರಿಂದ ನೋವನ್ನು ಅನುಭವಿಸಿದ್ರ, ಆದರೆ ಈಗ ನಿಮ್ಗೆ ಹಿಂದೆ ಅನಿಸ್ತಿತ್ತು ನನಗೆ ನೋವು ಕೊಟ್ಟಿದ್ದಾರೆ, ನಾನು ಅವ್ರಿಗೆ ನೋವು ಕೊಡಬೇಕು ಅಂತೇಳಿ. ಆದರೆ ಈಗ ನೀವು ಯಾವ ರೀತಿ ಪರಿವರ್ತನೆ ಆಗಿದ್ದೀರ ಅಂದರೆ, ನನಗೆ ನೋವು ಕೊಟ್ಟಿದ್ದಾರಾ ಆ ದೇವರೇ ನೋಡ್ಕೊಳ್ತಾರೆ, ಕರ್ಮವೇ ಅವರಿಗೆ ಮರಳಿ ಸಿಗತ್ತೆ. ಯಾವ ರೀತಿಯಾದರೂ ನಾನು ನನ್ನ ದಾರಿಯಲ್ಲಿ ಸಾಗೋಣ, ನನ್ನ ವ್ಯಕ್ತಿತ್ವದ ಕಡೆ, ಅಂದರೆ ಅದನ್ನು ನಿರೂಪಿಸಿಕೊಳ್ಳುವ ಕಡೆ, ಅಂದರೆ ರೂಪಿಸಿಕೊಳ್ಳುವ ಕಡೆ, ಹಾಗೆ ನಾನು ಯಾವ ಗುರಿಯನ್ನು ತಲುಪಬೇಕು ಅಂತಿದ್ದೀನಿ, ಯಾವ ರೀತಿ ಜೀವನ ಮಾಡಬೇಕು ಅಂತ ಇದ್ದೀನಿ, ಅದ್ರ ಕಡೆ ಗಮನ ಕೊಡೋಣ ಅನ್ನೋ ರೀತಿಲಿ ಈಗ ನಿಮ್ಮ ಮನಸ್ಸು ಬದಲಾಯಿಸ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಇದು ಉತ್ತಮವಾದ ಬದಲಾವಣೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಇದನ್ನೇ ಬಯಸ್ತಾ ಇದೆ. ರಾತ್ರಿ ಎಷ್ಟೇ ಮನಸ್ಸಲ್ಲಿ ನೋವಿದ್ರೂ ಕೂಡ ಮತ್ತೆ ಅದನ್ನು ಬಾಬಾರವರ ಪಾದಗಳಿಗೆ ಶರಣಾಗಿಸಿ ಬೆಳಗ್ಗೆ ನನಗೆ ಹೊಸದೊಂದು ಬೆಳಕನ್ನು ಶುರು ಮಾಡಿಸು, ದಾರಿಯನ್ನು ತೋರಿಸು ಅನ್ನೋ ರೀತಿಲಿ ನಿಮ್ಮ ಭರವಸೆ ಇದೆ. ಅದೇ ಭರವಸೆಯೊಂದಿಗೆ ನಿಮ್ಮ ಜೀವನ ಮುಂದೆ ಹೋಗ್ತಾ ಇದೆ. ಕರ್ಮವನ್ನು ಕಳ್ಕೊಳ್ಳೋಕ್ಕೆ ದಾರಿನೂ ಮಾಡ್ಕೊಳ್ತಾ ಇದ್ದೀರಾ, ಹಾಗೆ ಒಳ್ಳೆಯದನ್ನು ಕೂಡಿಸ್ಕೊಳ್ಳೋಕ್ಕೂ ಕೂಡ ದಾರಿ ಸಿಗ್ತಾ ಇದೆ. ಒಟ್ಟಾರೆಯಾಗಿ ನೀವು ಕರ್ಮವನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ನಿಮಗೆ ಸಿಕ್ಕೇ ಸಿಗುತ್ತೆ. ಅಂದರೆ ಹೇಳ್ತಾರಲ್ಲ, ಭಗವಂತನೇ ಯಾವುದಾದ್ರೂ ರೂಪದಲ್ಲಿ ಬಂದು ಸಹಾಯ ಮಾಡ್ತಾರೆ ಅಂತೇಳಿ, ಅದೇ ರೀತಿ ಸಹಾಯ ನಿಮಗೆ ಸಿಗುತ್ತೆ ಮುಂದಿನ ದಿನಗಳಲ್ಲಿ. ನೀವು ಯಾವ ವಿಚಾರದಲ್ಲಿ ಈಗ ಕೊರತೆಯನ್ನು ಅನುಭವಿಸ್ತಾ ಇದ್ದೀರೋ, ಇಲ್ಲ ಅದು ಯಾವುದೇ ರೀತಿ ಒಂದು ಕೊರಗಿದೆಯೋ ನಿಮಗೆ, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಯಾವುದೇ ವಿಚಾರದಲ್ಲಿ ಕೊರಗಿದೆಯಲ್ಲ, ಆ ಕೊರಗನ್ನೆಲ್ಲ ಅವರು ನಿವಾರಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯದು ನಿಮಗೆ ಕನೆಕ್ಟ್ ಆಗುತ್ತೆ, ಸೇರುತ್ತೆ, ಸಿಗತ್ತೆ.
ಯಾವುದಾದ್ರೂ ರೂಪದಲ್ಲಿ ಬಾಬಾ ನಿಮ್ಮ ಮನೆಗೆ ಬರ್ತಾರೆ. ಹಾಗೆ ನೀವು ಶಿರಡಿಗೆ ಆದಷ್ಟು ಬೇಗನೆ ಹೋಗ್ತೀರಾ, ನಿಮ್ಮ ಇಚ್ಛೆ ಈಡೇರುತ್ತೆ. ಹಾಗೆ ಇನ್ನೂ ಹಲವು ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡ್ತೀರಾ ಅನ್ನೋ ರೀತಿಲಿ ಈ ವಿಚಾರ ಬರ್ತಾ ಇದೆ. ಅಂದರೆ ಅದೇ ಎನರ್ಜಿ ಇಲ್ಲಿ ಸಿಗ್ತಾ ಇದೆ. ಒಟ್ಟಾರೆಯಾಗಿ ನೀವು ಸ್ವಲ್ಪ ಸುತ್ತಾಟವನ್ನು ಮಾಡ್ತೀರಾ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನೀವು ಸ್ವಲ್ಪ ಜಾಗರೂಕವಾಗಿರಿ, ಅಂದರೆ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ, ಕಾಳಜಿ ಮಾಡಿ. ಅಂದರೆ ಸುತ್ತಾಟ ಹೆಚ್ಚಿರುತ್ತೆ, ಹಾಗಂತ ನೀವು ಏನಾದರೂ ತಿಂದುಬಿಟ್ರೆ ಅಲ್ಲಿ ಆರೋಗ್ಯ ಸ್ವಲ್ಪ ಹದಗೆಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ನೀರು ಕುಡೀರಿ, ಹಾಗೆ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ, ಧ್ಯಾನವನ್ನು ಮಾಡಿ. ಹಾಗೆ ನೀವು ನಿಮ್ಮ ಜೊತೆ ಒಂದು ದೈವಿಕ ಪುಸ್ತಕ ಅಂದರೆ ಸಾಯಿ ಸಚ್ಚರಿತ್ರೆ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಈ ರೀತಿಯ ಒಂದು ದೇವಿ ಚರಿತ್ರೆ, ಮಹಾತ್ಮೆ, ಈ ರೀತಿ ಪುಸ್ತಕಗಳಿರ್ತಾವಲ್ಲ ಅವನ್ನ ನಿಮ್ಮ ಜೊತೆ ಇಟ್ಕೊಂಡು ಹೋಗಿ. ಅಂದರೆ ಅದು ಯಾವಾಗಲಾದರೂ ನಿಮ್ಮ ಮನಸ್ಸಿಗೆ ಏನಾದರೂ ಒಂದು ಚಿಂತೆ, ಗೊಂದಲ ಇಲ್ಲ ಅಲ್ಲಿ ದಾರಿ ಅಸ್ಪಷ್ಟವಾಗಿ ಕಂಡಾಗ ಅದನ್ನು ನೀವು ಹಿಡಿದು ನೆನಪು ಮಾಡಿಕೊಂಡು, ಅಂದರೆ ಅದರಲ್ಲಿ ಏನಾದರೂ ಒಂದು ಸಣ್ಣ ಅಧ್ಯಾಯವನ್ನು ಇಲ್ಲ ಒಂದು ಏನೋ ಒಂದು ಲೈನನ್ನು ಓದಿದಾಗ ನಿಮಗಲ್ಲಿ ಅದಕ್ಕೆ ಒಂದು ದಾರಿ ಸಿಗತ್ತೆ, ಅಂದರೆ ಸುಗಮಗೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈಗಿನ ಎನರ್ಜಿಯ ಪ್ರಕಾರ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳು ರೆಸಲ್ಟ್ ಆಗಿದೆ ಅಂದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗೊಳ್ಳುವ ಯೋಜನೆ ನಿಮ್ಮದಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದ ಎನರ್ಜಿ ಪ್ರಕಾರ ಬಾಬಾರವರ ಈ ಒಂದು ಸಂದೇಶ, ಈ ಟ್ಯಾರೋ ರೀಡಿಂಗ್ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.